Shivu nine X A ಚಾನಲ್ಗೆ
ಸ್ವಾಗತಂ ಸುಸ್ವಾಗತಂ.
ಚಿನ್ನು, ನಾನು ಹೇಗ್ ಕಾಣಿಸ್ತಿದೀನಿ?
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಏನ್ ಡಿಫ್ರೆಂಟ್ ಇದೆ ನನ್ನಲ್ಲಿ? ಏನೋ ಡಿಫ್ರೆಂಟ್ ಇದೆ ನೋಡು.
ಏನಿಲ್ಲ.
ಸರಿ ನೋಡು.
ಏನಿಲ್ಲ.
ನಾನು ಇವತ್ತು ಕೂದಲು ಕಟ್ ಮಾಡಿದ್ದೀನಿ, ಕೂದಲು ಕಟ್ ಮಾಡಿದ್ದೀನಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಎಲ್ಲಾರ್ದು ಕಂಡಿಡಿಯಕ್ಕಾಗುತ್ತೆ, ನನ್ ಮಾತ್ರ ಕಂಡಿಡಿಯಲ್ಲ. ಹೋಗು ನೋಡ್ತೀನಿ.
ನೋಡಿ ಸ್ನೇಹಿತರೆ, ಇವರು ಗಡ್ಡ ಇರ್ತಿಯಂತೆ ಕೂದಲು ಕಟ್ ಮಾಡಿದ್ರು ಕೂಡ ಗಡ್ಡ ಪತ್ತೆ ಮಾಡ್ಬೇಕು. ನೋಡಿ ಯಾವ ಮಟ್ಟಕ್ಕೆ ರೀಲ್ಸ್ಗಳನ್ನ ಮಾಡ್ತಾರೆ ಅಂತ, ಎಂಥ ಚಾತ್ ಕಿತ್ತರಾಗ್ಬೋದು ಇವರು ಅಂತ ನೋಡಿ ಸ್ನೇಹಿತರೆ. ಈ ಥರದ ಮಹಿಳೆಯರಿಂದ ಪ್ರಪಂಚದಲ್ಲಿ ಎಷ್ಟೆಷ್ಟು ಹೆಣ್ಮಕ್ಳು ಹಾಳಾಗ್ತಾ ಇದ್ದಾವೆ ಅಂದರೆ ಸ್ನೇಹಿತರೆ ನೋಡಿ, ಇವಳು ಹಾಕೊಂಡ್ರೆ ಡ್ರೆಸ್ ನೈಟಿ ಹಾಕೊಂಡು ಕುಣಿಬೇಕು ಅಂತಕ್ಕಂಥದ್ದು ಏನಿದೆ? ಮನೋರಂಜನೆ ಮಾಡಲಿಕ್ಕೆ ಬೇರೆ ಥರ ಇಲ್ವೇ, ಈ ರೀತಿನೂ ಉಂಟೆ ನೋಡಿ ಸ್ನೇಹಿತರೆ.
ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು.
ಇತ್ತೀಚಿನ ದಿನಗಳಲ್ಲಿ ಈ ಹಳ್ಳಿ ಹಳ್ಳಿಗಳಲ್ಲಿ ಜನ ಯಾವ ಮಟ್ಟಕ್ಕೆ ರೀಲ್ಸ್ಗಳನ್ನು ಮಾಡಕ್ಕೆ ಹೊರಟವ್ರೆ ಅಂತಂದರೆ ನೋಡಿ, ಈ ರೀತಿಯಾದಂಥ ಸ್ಟೆಪ್ಪು ಕಪ್ಪೆ ಡ್ಯಾನ್ಸ್ಗಳನ್ನು ಮಾಡ್ತಕ್ಕಂಥ ಒಂದು ವೃತ್ತಿಯನ್ನು ಆರಂಭಿಸ್ಕೊಬಿಟ್ಟಿದ್ದಾರೆ. ಇವಳಿಗೆ ಯಾವ ಕೇಡ
ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ಓಪರ್ ನನ್ ಮಕ್ಕಳನ್ನ.
ಅಮ್ಮ, ಇಲ್ಲಿ ಕೂದಲನ್ನ ಹಿಂಗೆ ಮುಂದೆ ಕಟ್ ಮಾಡಿಸ್ಕೊಂಡ್ರೆ ಚೆನ್ನಾಗ್ ಕಾಣಲ್ವಾ?
ಹ್ಞೂ, ಚೆನ್ನಾಗ್ ಕಾಣಿಸ್ತದೆ.
ಅಮ್ಮ, ಇಲ್ಲಿ ಕೂದಲನ್ನ ಹಿಂಗೆ ಮುಂದೆ ಕಟ್ ಮಾಡಿಸ್ಕೊಂಡ್ರೆ ಚೆನ್ನಾಗ್ ಕಾಣಲ್ವಾ?
ಹ್ಞೂ, ಚೆನ್ನಾಗ್ ಕಾಣಿಸ್ತದೆ. ಈಗ್ಲೇ ಅದೇನೇನೋ ಮಾಡ್ಸಿ ಕೋತಿ ಸಾಟ ಇದ್ದಂಗದ ಇದು. ಈಗ್ಲೇ
ಹೆಂಗೆ ಏನಿದ್ದಂಗೈತೆ?
ಕೋತಿ ಸಾಟ, ಕೋತಿ ಸಾಟ.
ವಿಡಿಯೋ
ವಿಡಿಯೋ ಮಾಡ್ತಾ ಇದೀಯಾ? ಅಯ್ಯೋ, ಆಫ್ ಮಾಡು, ಆಫ್ ಮಾಡು.
ಇದೊಂಥರ ಇವ್ರಿಗೆ ರೂಢಿ ಆಗ್ಬಿಟ್ಟಿದೆ ಸ್ನೇಹಿತರೆ. ನೋಡಿ, ಅಲ್ಲಿ ಮನೇಲಿ ಮಾಡೋದು, ಅವ್ರ ಪರ್ಸ್ನಲ್ ಕೆಲಸಗಳನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಕ್ಕಂಥದ್ದು, ಬೇಕಾದ್ರೆ ಬಟ್ಟೆ ಬಿಚ್ಚಾಕಿರೋದನ್ನು ಕೂಡ ಮಾಡೋಕ್ಕೆ ಸಲ ಇವರು. ಬರ್ತಾ ಬರ್ತಾ ಮುಂದೊಂದು ದಿನ ಈ ರೀತಿ ಸೀನ್ ಆಗೋದಂತೂ ನೂರಕ್ಕೆ ನೂರು ಸತ್ಯ ಸ್ನೇಹಿತರೆ.
ಹೇಳ್ಕಳಿ ಅನ್ಎಜುಕೇಟೆಡ್ ಬಡೆತವ.
ಬಿತ್ತಿದ್ರೆ ಬೆಳೆ ಬರುತ್ತೆ, ಮೆಕ್ಕೆಜೋಳ ಬಿತ್ತಲಿದ್ರೆ ಬೀಳಾಗುತ್ತೆ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಸಿಂಹ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಂದು ಆಶೆಯು ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ಹ ಹ ನಿನ್ನ ಮುದ್ದಾಡಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು.
ನಿಮ್ಮ ಓನ್ ಬ್ಯಾರೆಸ್ಟ್.
ಎಷ್ಟು ಕಷ್ಟಪಡ್ತಾಳೆ ಇವಮ್ಮ ಅಂತಂದರೆ, ಯಾವನೋ ಒಬ್ಬ ಒಂದು ಕ್ಯಾಮ್ರಾ ಹಿಡ್ಕೊಬಿಟ್ಟನಲ್ಲಿ ಹಿಡ್ಕೊಂಡು ಇವಮ್ಮನ ಡ್ಯಾನ್ಸ್ ಮಾಡಿಸ್ತಾವನೆ. ಏನೋ ಸಿಕ್ಕಾಪಟ್ಟೆ ಕೆಲಸ ಮಾಡಿದವ್ರಂಗೆ ಖುಷಿನೂ ಇಲ್ಲ ಏನೂ ಇಲ್ಲ ಮಾಡ್ತಕ್ಕಂಥವಳು. ನಿನ್ನ ಬಾಯಿ ಮಣ್ಣಾಕ ಆಡಂಗಿದ್ರೆ ಸರಿಯಾಗಿ ಆಡು, ಇಲ್ಲ ಅಂತಂದರೆ ಮನೇಲಿ ಆಡ್ಕೊಂಡು ಸುಮ್ಮನೆ ಇರಬೇಕು. ಅದು ಬಿಟ್ಟು ಈ ಥರ ಹಾಡುಗಳೆಲ್ಲ ತೆಗೆದು ನೀನು ಫೇಸ್ಬುಕ್ ಅಪ್ಲೋಡ್ ಮಾಡಿದ್ರೆ ಜನ ಸುಮ್ಮನಿರ್ತಾರೆ ಅನ್ಕಂಡ್ಯಾ? ನೀನು ಟ್ರೋಲ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಸದ್ಯ ಬಟ್ಟೆಗಳನ್ನಾದರೂ ಒಳ್ಳೆ ಬಟ್ಟೆಗಳು ಹಾಕೊಂಡಿದ್ಯಾ, ಬಚಾವಾದೆ. ನೋಡಿ ಸ್ನೇಹಿತರೆ, ಇಲ್ಲಿ ಇರ್ತಕ್ಕಂಥ ಹಾಡುಗಳು ಯಾವ ರೀತಿಯಾಗಿ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕೊಡಲಿಕ್ಕೋಸ್ಕರ ಯಾವ್ಯಾವ ರೀತಿಯಾದಂಥ ಡ್ಯಾನ್ಸ್ಗಳನ್ನ ಮಾಡ್ತಿದ್ದಾರೆ ನೋಡಿ. ನೋಡಿ, ಇವನು ಶೋಭಾನ ಹಾಕೋದು, ಅದು ಹಾಕೋದು, ಇದು ಹಾಕೋದು.
ಈಗ ನೋಡಿ ಈ ರೀತಿಯಾಗಿ ಆ ಮುದುಕರು ಕಟ್ಕೊಂಡು ಅದೇನು ನಿಜವಾಗ್ಲೂ ಇವರು ಗಂಡ ಹೆಂಡ್ತಿರೋ ಅಥವಾ ಬೇಕು ಬೇಕು ಅಂತ ರೀಲ್ಸ್ಗೋಸ್ಕರ ಮಾಡ್ತಿರ್ತಕ್ಕಂಥದ್ದು ಯಾವುದು ಕೂಡ ಅರ್ಥನೇ ಆಗ್ತಿಲ್ಲ ಸ್ನೇಹಿತರೆ. ಅವರು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡೋಕ್ಕೆ ಮುಂಚೆನೇ ಈ ಒಂದು ಮಾಹಿತಿನ ತಿಳಿಸೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ஆத்தா மகமாயி முத்தாய் ஜக்கம்மா வாதாயி வெளியே.
ಬೋಳಿ ಮಗನೇ ಬೆದರ್ಸಕ್ಕೆ ಬಂದಿದ್ಯಾ, ಮಾಡ್ತಾಳೆ ಇರು ನಿಂಗೆ. ಆಹಾ, ಏನು ಭಕ್ತಿ, ಏನು ಭಕ್ತಿ!
என்னதா இது?
ಭಾರಿ ಭಕ್ತಿಯಿಂದ ಕೈ ಮುಗಿದು ಪೂಜೆ ಮಾಡ್ತಾಳೆ, ನೋಡ್ಬೇಕಪ್ಪ ಏನಾಗುತ್ತೆ ಅಂತ.
என்னது?
பத்த வச்சுக்கோங்க சாமி.
காணிக்கு எங்க?
ಆಹಾ, ಇಂಥ ಮಹಿಳೆಯರು ನಮ್ಮ ದೇಶದ ಮೇಲೆ ಇರಬೇಕು ಸ್ನೇಹಿತರೆ. ಈ ಟೆಕ್ನಿಕ್ ಮಾಡಿದ್ರೆ ನೋಡಪ್ಪ, ಯಾರು ಭಿಕ್ಷೆ ಬೇಡಕ್ಕೂ ಬರಲ್ಲ, ಯಾರು ಕಾಣಿಕೆ ಕೇಳೋಕ್ಕೂ ಬರಲ್ಲ.
இது நம்மளோட மீறின சாமியாட்டு இருக்குது. இவள்கிட்ட ஒண்ணும் வாங்க முடியாது, அடுத்துட்டு பார்க்கலாம்.
ಬಾಗಲ್ದಾಗ ನಿಂತುಕೊಂಡು ನೋಡ್ತಾಳ.
ಓಯ್,
ಹಾಯ್ ಮೇಡಮ್ ಅವರೇ, ಏನ್ ಮಾಡಾಕ್ ಕುಂತೀರಿ?
ನಾನು ನಿನ್ನ ನೆನ್ಸ್ಕೊಂತಾ ಇದ್ದೀನಿ. ನೀನು ನನ್ನ ನೆನ್ಸ್ಕೊಂತಾ ಇದೀಯಾ?
ನಮ್ಮ ಪಲ್ಲಿ ಮಾಮನ ಆಣೆಗೂ ಇಲ್ಲ. ಇಲ್ತೋ ಮಾವ, ನಿಂಗಲ್ಲ, ಇಲ್ಲೇ ಬಾಜು.
ಹ್ಮ್, ನಿಜ ಹೇಳು.
ನಿಜ ರೀ, ನಮ್ ಜ್ಯೋತಿಷಿ ಹೇಳು ಅಜ್ಜಿ ಅಣಿಗೂ ನಾ ನಿಮ್ಮನ್ನಂತೂ ನೆನೆಸ್ಕೊಂಡಿಲ್ಲ.
ನಾನೇನು ಜ್ಯೋತಿಷಿ ಅಲ್ಲ.
ಸಾರಿ ಅಜ್ಜಿ, ನೀ ಜ್ಯೋತಿಷಿ ಅಲ್ಲ, ಮಂತ್ರವಾದಿ.
ನಿಜ ಹೇಳು.
ನಿಜ ರೀ, ನಿಮ್ ಕಡೆ ಏನಾಯ್ತಂತೇಳಿ ನಾ ನಿಮಗ್ ನೆನಪಿಸ್ಕೊಳ್ಳಿ.
ನನ್ನ ಬ್ಯಾಂಕಲ್ಲಿ ತುಂಬಾ ಹಣ ಇದೆ.
ಅಯ್ಯೋ ಹೌದೇನ್ರಿ? ಆಗಲ್ಲೇ ನೀವು ನನಗ ಬಾಳ್ ನೆನಪಾಗಿದ್ರಿ. ಸುಮ್ಮ ನಾನ ನೀವು ಬೈತೀರ ಅಂತೇಳಿ ಸುಳ್ಳು ಹೇಳಿದ್ದೆ. ಅಂದಂಗ ನಿಮ್ ಬ್ಯಾಂಕ್ ಒಳಗ್ ಎಷ್ಟ್ ಅಮೌಂಟ್ ಅದಾವ್ರಿ?
ತುಂಬಾ.
ವಾವ್, ಹಂಗಂದ್ರ ನಾಳೆಂತ್ರ ನಿಮ್ ಅಂಗಡಿನ ನಾನ ನೋಡ್ಕೊಂತೇನ್ರಿ. ಏನ್ರ ಸಾಮಾನ್ ತರದಿದ್ರ ನನಗೆ ಹೇಳ್ರಿ, ಎಲ್ಲಾ ಕೆಲ್ಸ ಮಾಡ್ತೇನ.
ಬಟ್ ಅದನ್ನ ತೆಗಿಯಕ್ಕಾಗಲ್ಲ.
ಯಾಕ್ ತೆಗಕ್ ಆಗಂಗಿಲ್ರಿ?
ಯಾಕಂದ್ರೆ ಅದು ಬ್ಯಾಂಕಲ್ಲಿರೋದು, ನನ್ನ ಅಕೌಂಟಲ್ಲೆಲ್ಲ.
ಮೋಸ ಮೋಸ, ದಗ, ವಂಚನೆ. ಅದಕ್ಕ ಯಾರು ಹುಡುಗ್ಯಾರನ್ನ ನಂಬಾಕ ಹೋಗಿಲ್ಲ ನಾನ. ಯಾಮಾರಿ ನನ್ನ ಮನಸ್ಸೊಳಗ್ ನಿಮ್ಗೊಂದು ಗುಡಿ ಕಟ್ಟಿ ಬಿಡ್ತಿದ್ದೆ ನಾ ಈಗ. ಥು.
ಮೊಟ್ಟೆ ತಿಂತೀಯಾ?
ಇಲ್ವಾ, ಊಟ ಆಗೇತ್ ನಂದ, ನೀನ ತಿನ್ನ.
ರೈಸ್ ತಿಂತೀಯಾ?
ಒಂದ್ಸಲ ಹೇಳಿದ್ರ ಅರ್ಥ ಆಗಂಗಿಲ್ಲ, ಎಷ್ಟು ಸಲ ಕೇಳ್ತಿರೋದೇ ರೈಸ್ ತಿಂತೀಯ ತತ್ತಿ ತಿಂತೀಯ ಅಂತೇಳಿ. ಹಂಗೇನ್ರ ನನ್ ಹೊಟ್ಟೆ ಹಸ್ತ ಅಂದ್ರ ಬಂದ್ ಆ ಮಾಡ್ತೀನಿ, ಬಂದ್ ತುತ್ತಿಡಂತ್ರಿ. ಹೋಗ್ ಹೋಗ್ರಿ ಕಂಡೇನಿ ನಾಟಕ್ಕೆ. ಹಾ ಬಂದೇ ಬಿಟ್ರು, ರೈಸ್ ತಿಂತೀಯ ತತ್ತಿ ತಿಂತೀಯ ಅಂತ ಹೇಳಿ.
ಸ್ವಲ್ಪ ಕೋಪ ಕಡಿಮೆ ಮಾಡ್ಕೋ ಆದಿ.
ಹ್ಮ್, ಬರ್ಬೇಕ ಬರ್ಬೇಕ ನಿಧಿ ಅವ್ರ ಅಮ್ಮ ಅವ್ರ. ನೋಡ್ರಿ, ಇಷ್ಟ್ ಕೋಪ ಕಮ್ಮಿ ಮಾಡ್ಕೊಲಿ. ನಡ್ರಿ ನಡ್ರಿ, ಎಲ್ಲಾರು ಅವ್ರ ಕುಡ್ರಲ್ಲ.
ಇಲ್ಲಿ ನೋಡು.
ಎಲ್ಲ ನೋಡ್ಲಿ.
ಎತ್ತಾಗ ನೋಡ್ತಾ ಇದಿ, ಇತ್ತಾಗ ನೋಡು.
ಎಲ್ಲದಿ ಬೇವ, ಎಲ್ ನೋಡಿದ್ರು ಕಾಣವಲ್ಲ ನೀ, ಎಲ್ಲದಿ?
ನಿನ್ನೆ ಕರಿತಿರೋದು ನನ್ನ ಮಗನೇ, ಇಲ್ಲಿ ನೋಡು.
ಹಿತ್ತಲ
ಐ ಮಂಗ್ಯ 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 ಮಂಗ್ಯ.
ನಿನ್ನೆ ಕರಿತಿರೋದು.
ಮಂಗ್ಯ ಮಂಗ್ಯ.
ಕಿಸ್ ಕೊಡು ಅಂತ ಕಳ್ಸಿದ್ದಲ್ಲ.
ಹೌದೇನ್ರಿ? ಹಂಗ್ ಕಳ್ಸೀನಿ. ಏನೇನ್ರಿಪ್ಪ ಗೊತ್ತಿಲ್ಲ, ತಂದಿದ್ರ ಕೊಟ್ಟೋಗ್ಬಿಡ್ರಿ.
ಕಿಸ್ ಎಲ್ಲ ಕೊಡಲ್ಲ, ಚಪ್ಲಿ ಕೊಡ್ತೀನಿ ಬಾ.
ನನವ ಇದ್ದಿದ್ ಚಪ್ಪಲ್ನ ಶಕುಂತಲ ಕೊಟ್ಟನಿ, ತಗೋ ಹೊಡ್ಕೊ ಅಂತ ಹೇಳಿ. ನೋಡ್ರಿ ಅಲ್ಲಿ ಒಂದು ಎರಡು ಮೂರು. ಶಕುಂತಲ ಒಟ್ಟ ನಿಂದ್ರಸಕ್ ಹೋಗ್ಬೇಡ, ಚಪ್ಪಲ್ ಹರಿದ ಹನ್ನೆರಡು ಆಗುತನ ಹೊಡ್ಕೊ. ಇನ್ನೂ ಜೋರ್ ಹೊಡ್ಕೋ ಶಕುಂತಲ. ಏ ಮಂಗ್ಯನ ಮಗಳ ಹೋಯ್.
ಸ್ನೇಹಿತರೆ, ಇವ್ರಿಗೆ ಈ ಒಂದು ಡ್ಯಾನ್ಸ್ ಮಾಡಿ ಈ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟರೆ ದುಡ್ಡು ಬರುತ್ತೆ ಅಂತನೋ ಅಥವಾ ಇದೊಂಥರ ಇವ್ರಿಗೆ ಮನೋ ಕಾಯಿಲೆನೋ ಏನು ಅಂತ ಅರ್ಥ ಆಗ್ತಿಲ್ಲ. ನೋಡಿ ಪಾಪ ಅವನು ಯಜಮಾನ ಅವನಲ್ಲ, ಅವನಿಗೆ ಸಾಕು ಸಾಕಾಗಿ ಹೋಗಿದೆ. ಅಂದರೆ ಇದರ ಅರ್ಥ ಹೇಳಕ್ಕೆ ಹೋದರೆ ಇವರು ಹೆಂಗಸರು ಹೇಳ್ದಂಗೆ ಕೇಳ್ತಾರೆ ಗಂಡಸರು ಅನ್ನೋದನ್ನು ಸಾಬೀತು ಮಾಡ್ದಂಗೆ ಆಯಿತು ಸ್ನೇಹಿತರೆ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸರ್.
ಮತ್ತೆ ಭೇಟಿಯಾಗೋಣ. ನಮಸ್ತೆ.